ನಾನು ಹೋಗಿ ಅಲ್ಲಿಂದ ಮೂರು ದಿನಕ್ಕೆ ಬರೋಷ್ಟರಲ್ಲಿ ನನ್ನ ಎಲೆಕ್ಷನಿಗೆ ನಿಲ್ಲಿಸಿ ನನಗೆ ಟಿಕೆಟ್ ಕೊಡಿಸಿ ಇದೆಲ್ಲದನ್ನು ನೀವೇ ಮಾಡಿರೋದು ಮಾಧ್ಯಮ ಮಿತ್ರರು ಸೊ ನೀವೇ ಹೇಳಬೇಕು ಖಂಡಿತ ನನಗೆ ಇದ್ರ ಬಗ್ಗೆ ಯಾವುದೇ ಇನ್ಫಾರ್ಮೇಷನ್ ಇಲ್ಲ ಆ್ಯಂಡ್ ಆ ಪ್ರಶ್ನೆಗೆ ಇನ್ನೂ ಕರೆಕ್ಟಾಗಿ ಉತ್ತರ ಕೊಡಬೇಕಂದ್ರೆ ಯಾವುದೇ ಕೆಲಸ ಆಗಲಿ ಅದ್ರ ಕಡೆಗೆ ತುಂಬ ಹಂಡ್ರೆಡ್ ಪರ್ಸೆಂಟ್ ಹಾಕಬೇಕು ಅದರಲ್ಲೇ ಮುಳುಗಬೇಕು ಯಾವುದಕ್ಕೆ ಅದನ್ನು ತುಂಬ ಅದ್ಭುತವಾಗಿ ಮಾಡಬೇಕು ಅಂತ ನಂಬೋನು ನಾನು ಸೊ ಹಂಗಾಗಿ ಸದ್ಯಕ್ಕೆ ನನ್ನ ಸಿನಿಮಾ ಆ್ಯಂಡ್ ಜನರಿಂದ ನನಗೆ ಸಿಕ್ಕಿರೋ ಪ್ರೀತಿ ಅದು ತುಂಬ ದೊಡ್ಡದು ಅದು ಅದರಲ್ಲಿ ಇನ್ನೂ ನಾನು ತುಂಬ ಕೆಲಸ ಮಾಡೋದಿದೆ ಇನ್ನೂ ತುಂಬ ಅಚೀವ್ ಮಾಡೋದಿದೆ ಸೊ ಸದ್ಯಕ್ಕೆ ಅದ್ರ ಕಡೆಗೆ ಅಷ್ಟೇ ಕೆಲಸ ಮಾಡ್ತಾಯಿದ್ದೀನಿ ನನಗೆ ನಿಜವಾಗ್ಲೂ ಇದು ಯಾವುದ್ರ ಬಗ್ಗೆಯೂ ಒಂದು ಚೂರು ಇನ್ಫಾರ್ಮೇಷನ್ ಇಲ್ಲ ಯಾರಾದರೂ ಹೇಳಿದಾರ ನಿಮಗೆ ಸಿನಿಮಾದಿಂದ ಇವ್ ನಾಚೆ ಕಲಿಸಿ ಅಂತ ಇಲ್ಲ ಸಿನಿಮಾ ಮಾಡ್ತೀನಿ ನಾನು ಸಿನ್ಮಾ ಮಾಡ್ತೀನಿ ನನ್ನ ನಂದು ಒಂದಿಷ್ಟು ಕನಸುಗಳು ತುಂಬ ಕನ್ಸು ಕಟ್ಕೊಂಡು ನಟನಾಗಿ ತುಂಬ ಕನಸು ಕಟ್ಕೊಂಡು ಬಂದಿದ್ದೀನಿ ನಟನಾಗಿ ನಿರ್ಮಾಪಕನಾಗಿ ನನ್ನ ಚಿತ್ರರಂಗ ಆ್ಯಂಡ್ ಸಿನ್ಮಾದಲ್ಲಿ ಇದ್ಕೊಂಡೇ ಕೆಲಸ ಮಾಡ್ಬೋದಲ್ಲ ಸಿನಿಮಾದಲ್ಲಿ ಇದ್ಕೊಂಡೆ ನನ್ನ ಜನಗಳಿಗೆ ಕೆಲಸ ಮಾಡೋದು ಏನು ಇಲ್ಲ ಇಲ್ಲ ಅಲ್ಲಿ ಏನಾಗುತ್ತೆ ಗೊತ್ತಾ ಲಿಡ್ಕರ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂತಿದ್ದಂಗೆ ಏನಾಗುತ್ತೆ ಈಗ ಸಿ ಎನಿ ಅಂದರೆ ಯಾವುದೇ ಒಂದು ಒಳ್ಳೆಯ ಉದ್ದೇಶಕ್ಕೆ ಲಿಡ್ಕರ್ ಅನ್ನೋ ಒಂದು ಸಂಸ್ಥೆಯಿಂದ ಒಂದು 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 ಸಾವಿರಾರು ಕುಟುಂಬಗಳು ಇದಾವೆ ಸಾವಿರಾರು ಬಡ ಕುಟುಂಬಗಳಿದೆ ಅದಕ್ಕೆ ಬ್ರ್ಯಾಂಡ್ ಅಂಬಾಸಾಡರ್ ಆಗಿ ಆಗಿ ಅಂತ ಕೇಳಿದಾಗ ನಾನು ತುಂಬ ಖುಷಿಯಾಗಿ ಒಪ್ಕೊಂಡೆ ಯಾಕೆಂದರೆ ಅದು ತುಂಬ ಇಂಪಾರ್ಟೆಂಟ್ ಕೂಡ ಸೊ ಅದು ಒಂದೇ ಉದ್ದೇಶ ಬಿಟ್ಟರೆ ಅದರಿಂದ ಯಾವುದೇ ರಾಜಕೀಯ ಉದ್ದೇಶಗಳು ಡೆಫಿನೆಟ್ಲಿ ಇಲ್ಲ ಹಾಂ ನಿಮ್ಮನ್ನೆಲ್ಲ ಜೊತೆಗೆ ಕರ್ಕೊಂಡು ಹೋಗಿ ಮಾತಾಡಿ ಅದಾದಮೇಲೆ ಡಿಶನ್ ತಗೊಳ್ಳೋಣ ಹಂಗೆಲ್ಲ ಖಂಡಿತ ಆಸೆ ಇಲ್ಲ ಸುಮ್ಮನೆ ಡಿಸಿಷನ್ ತಗೊಳ್ಳೋಣ ಅಂತ ಹೇಳಿದ್ದು ನಾನು ನನ್ನ ಸಿನಿಮಾ ಅಷ್ಟೇ ಇಲ್ಲ ಏನಾಗುತ್ತೆ ಗೊತ್ತಾ ಸಿ ಟೈಮ್ಸ್ ಆರ್ ಡಿಫ್ರೆಂಟ್ ಈಗ ಎಲ್ಲದಕ್ಕೂ ಅಂದರೆ ನೀವೇನೇ ಒಂದು ಒಳ್ಳೆ ಕೆಲಸ ಮಾಡಿದ್ರು ಅದಕ್ಕೂ ಜಡ್ಜ್ ಮಾಡ್ತಾರೆ ಅದಕ್ಕೂ ಒಂದೇನೋ ಹೇಳ್ತಾರೆ ಏನು ಮಾಡಿದ್ರು ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ ಆ್ಯಂಡ್ ಕಲಾವಿದ್ರಾಗ ಏನಾಗುತ್ತೆ ಗೊತ್ತಾ ನಾವು ತುಂಬ ಎಮೋಷನಲ್ ಇರ್ತೀವಿ ಆ್ಯಂಡ್ ಯಾವ ಕೆಲವೊಂದು ಸರಿ ರಿಯಾಕ್ಟು ಮಾಡಿಬಿಡ್ತೀವಿ ಸೊ ಪೊಲಿಟಿಕ್ಸಿಗೆ ಬೇಕಾಗಿರೋದು ಬೇರೆ ಮೈಂಡ್ಸೆಟ್ ನಾನು ಹೇಳ್ತಿರೋದು ರಾಜಕಾರಣ ಬೇರೆ ನಾಯಕನಾಗಿರೋದು ಬೇರೆ ಅದು ಅದಕ್ಕೂ ಅದಕ್ಕೆ ಆದ ಪ್ವಾಲಿಟಿಕ್ಸ್ಗಳಿರುತ್ತೆ ಇನ್ನೊಂದು ಮತ್ತೊಂದಿಲ್ಲ ಅದು ಅದನ್ನೆಲ್ಲ ನಿಭಾಯಿಸೋ ಶಕ್ತಿ ಇರಬೇಕು ಐ ಥಿಂಕ್ ಅದಕ್ಕೆಲ್ಲ ಸದ್ಯಕ್ಕೆ ಖಂಡಿತ ನಾನು ಇಲ್ಲ ಹೇಗೆ ಖಂಡಿತ ಇಲ್ಲಪ್ಪ ಅಲ್ಲ ನೀವು ಅಬ್ಸರ್ವ್ ಮಾಡಿದರೆ ನನ್ನ ಕ್ಯಾಂಪೇನ್ಗಳಿಗೇ ಹೋಗಿಲ್ಲ ನನ್ನೇನು ಕರೆದಿಲ್ಲ ಅಂತಲ್ಲ ನನಗೂ ಎಲ್ಲ ಎಲ್ಲ ಪಕ್ಷಗಳಿಂದನೂ ಗೆಳೆಯರಿದ್ದಾರೆ ಎಲ್ಲ ಕಡೆಯಿಂದನೂ ಫ್ರೆಂಡ್ಸ್ ಇದ್ದಾರೆ ಸೊ ಎಲ್ಲರೂ ಕರೆದಿದ್ದು ಹೌದು ನಾನು ಹೋಗಿಲ್ಲ ಏಕೆಂದರೆ ದಟ್ಸ್ ನಾಟ್ ಮೈ ಅಪ್ ಆಫ್ಟಿ ನನಗೆ ಅದರಲ್ಲಿ ಇನ್ವಾಲ್ವ್ ಆಗೋಕ್ಕೆ ಇಷ್ಟ ಇಲ್ಲ ನಾನು ಕಾಮನ್ ಮ್ಯಾನು ನಾನು ಕಾಮನ್ ಮ್ಯಾನ್ ಆಗಿರೋಕ್ಕೆ ಇಷ್ಟಪಡ್ತೀನಿ ಜೂನಲ್ಲಿ ನಾನೊಂದು ಕೋಟಿ ಅಂತ ಒಂದು ಸಿನಿಮಾ ಮಾಡಿದ್ದೀನಿ ತುಂಬ ಕಾಮನ್ ಮ್ಯಾನ್ ಪಾತ್ರ ಕಾಮನ್ ಮ್ಯಾನ್ ಸಿನಿಮಾ ತುಂಬ ಇಷ್ಟ ಆಗುತ್ತೆ ಕಾಮನ್ ಮ್ಯಾನ್ ಆಗಿ ನಾನು ಮಾಡಿರೋದು ಬಂದೆಲ್ಲ ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಟ್ಟು ಎಂಪಿ ಇಲ್ಲ ನಾನು ಯಾವುದೂ ಕ್ಯಾಂಪೇನ್ಗೆ ಇಲ್ಲ ನನಗೀಗ ಎಮ್ ಎಲ್ ಎಲೆಕ್ಷನ್ಗಳಲ್ಲೂ ನಾನು ಕ್ಯಾಂಪೇನ್ಗೆ ಹೋಗಿಲ್ಲ ಕರೆದಾಗ ಖಂಡಿತ ಎಂ ಪಿ ಎಲೆಕ್ಷನ್ ಅಲ್ಲೂ ಕ್ಯಾಂಪೇನ್ಗೆ ಹೋಗೋದ್ರ ಬಗ್ಗೆ ನಾನು ಖಂಡಿತ ಯೋಚನೆ ಮಾಡಿ ಇದು ರೈಟ್ ನ್ಯೂಸ್